ಹೇ ಗಾಯ್ಸ್, ಎಲ್ರಿಗೂ ನಮಸ್ಕಾರ. I hope you doing well. ಇವತ್ತಿನ ವಿಡಿಯೋದಲ್ಲಿ ಇತ್ತೀಚಿನ ವರ್ಷಗಳಲ್ಲಿ ಕರೆಂಟ್ ಅಫೇರ್ಸ್ ಟ್ರೆಂಡ್ ಯಾವ ರೀತಿ ಇದೆ, ಕರೆಂಟ್ ಅಫೇರ್ಸ್ ಪ್ರಶ್ನೆಗಳನ್ನು ಯಾವ ರೀತಿ ಕೇಳ್ತಿದ್ದಾರೆ, ಯಾವ ಟಾಪಿಕ್ಸ್ ಮೇಲೆ ಜಾಸ್ತಿ ಪ್ರಶ್ನೆಗಳು ಬರ್ತಾ ಇದ್ದಾವೆ, ಇದ್ರ ಬಗ್ಗೆ ಡಿಸ್ಕಸ್ ಮಾಡ್ತಿದ್ದೀವಿ. ಎರಡು ಸಾವಿರದ ಇಪ್ಪತ್ನಾಲ್ಕರ ಪಿ ಎಸ್ ಐ ಪ್ರಶ್ನೆ ಪತ್ರಿಕೆ ನಾನ್ನೂರ ಎರಡು ಪೋಸ್ಟಿಗಿತ್ತಲ್ಲ, ಅದರ ಕೊನೆ ಭಾಗ ಕೂಡ ಇದು. ಜೊತೆಗೆ ಅದನ್ನು ಒಂದು ಎಕ್ಸಾಂಪಲ್ ರೀತಿಯಾಗಿ ತೊಗೊಂಡು ನಾವು ಡಿಸ್ಕಸ್ ಮಾಡ್ತಿದ್ದೀವಿ. ಏನಕ್ಕೆ ಅಂದರೆ ಈಗ ಹಿಸ್ಟ್ರಿ ಆಗಿರ್ಬೋದು, ಜಿಯೋಗ್ರಫಿ ಆಗಿರ್ಬೋದು, ಅದಕ್ಕೊಂದು ಸಿಲೆಬಸ್ ಇದೆ. ಈಗ ಹಿಸ್ಟ್ರಿ ಅಂತ ಬಂದಾಗ ancient ancient history, medieval history and Indian freedom movement, Karnataka history, ಈ ರೀತಿ ಡಿವೈಡ್ ಮಾಡಿರ್ತೀವಿ. ನಮಗೆ ಚಾಪ್ಟರ್ಸ್ ಕೂಡ ಗೊತ್ತಿರುತ್ತೆ. ಮೌರ್ಯ ಸಾಮ್ರಾಜ್ಯ, ಗುಪ್ತ ಸಾಮ್ರಾಜ್ಯ, ಗಾಂಧಿ ಯುಗ, ಈ ರೀತಿ ನಮಗೆ ಚಾಪ್ಟರ್ಸ್ ಗೊತ್ತಿರುತ್ತೆ. ಆದರೆ ಕರೆಂಟ್ ಅಫೇರ್ಸ್ ಪ್ರತಿ ಪರೀಕ್ಷೆಯಲ್ಲಿ ಕೂಡ ಹತ್ತರಿಂದ ಹದಿನೈದು ಪ್ರಶ್ನೆಗಳಿಗೆ ಕೇಳ್ತಿದ್ದಾರೆ. ಹಾಗಾದರೆ ಕರೆಂಟ್ ಅಫೇರ್ಸ್ ಸಿಲೆಬಸ್ ಇಲ್ವಾ ಅಂದರೆ ಖಂಡಿತ ನಾವು ಲಾಸ್ಟ್ ಐದು ವರ್ಷದ ಪ್ರಶ್ನೆ ಪತ್ರಿಕೆನ ಕರೆಕ್ಟಾಗಿ ರಿವ್ಯೂ ಮಾಡಿದ್ರೆ ನಮಗೆ ಕರೆಂಟ್ ಅಫೇರ್ಸಲ್ಲಿ ಕೂಡ ನಮಗೆ ಸಿಲೆಬಸ್ ಸಿಗುತ್ತೆ. ಬಟ್ ಆಫ್ಟರ್ ಕರೋನಾ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರ ನಂತರ ಬರ್ತಿರುವಂತಹ ಪ್ರಶ್ನೆ ಪತ್ರಿಕೆಗಳಲ್ಲಿ ಕರೆಂಟ್ ಅಫೇರ್ಸ್ನ ನಾವು ಒಂದು ಹತ್ತು ಪ್ರಶ್ನೆ ಕೇಳಿದ್ರೆ ನಾಲ್ಕರಿಂದ ಒಂದು ಮೂರು ಪ್ರಶ್ನೆಗಳು ನಿಮ್ಗೆ ಗೊತ್ತಿರೋ ರೀತಿ ಇರುತ್ತೆ. ಬಾಕಿ ಆರು ಪ್ರಶ್ನೆಗಳ ಸ್ಟ್ಯಾಂಡರ್ಡ್, ಅದರ ಕ್ವಾಲಿಟಿ ತುಂಬ ಜಾಸ್ತಿ ಆಗ್ತಿದೆ. ಅದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಅಂದರೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ನಾನ್ನೂರ ಎರಡು ಹುದ್ದೆ ಕರೆದಂತಹ ಪಿ ಎಸ್ ಐ ಪರೀಕ್ಷೆ. ಇವತ್ತಿನ ವಿಡಿಯೋ ಜಸ್ಟ್ ಕ್ವಶನ್ ಮತ್ತು ಆನ್ಸರ್ ನಾನು ಹೇಳ್ತಿಲ್ಲ. ಇವತ್ತಿನ ವಿಡಿಯೋದಲ್ಲಿ ಒಂದು ಪ್ರಶ್ನೆ ಕೇಳಿದ್ದಾರೆ ಅಂದರೆ ಆ ಪ್ರಶ್ನೆ ನಾವು ಥೀಮಾಗಿ ಇಟ್ಕೊಂಡು ಅದು ನೆಕ್ಸ್ಟ್ ಪರೀಕ್ಷೆಗಳಲ್ಲಿ ಯಾವ ರೀತಿ ಕೇಳ್ಬೋದು, ಅಥವಾ ನಿಮಗೆ ಒಂದು ಪ್ರಶ್ನೆ ನಿಮಗೆ ಹಲವಾರು ಟಾಪಿಕ್ಸ್ ಬಗ್ಗೆ ನಿಮಗೆ ಒಂದು ಓಪನಿಂಗ್ಸ್ ಕೊಟ್ಟಂಗೆ ಆಗುತ್ತೆ, ನಾನು ಯಾವ್ಯಾವ ಟಾಪಿಕ್ಸ್ ಓದಬೇಕು ಅಂತ. ಓಕೆ, ಡೈರೆಕ್ಟಾಗಿ ಮೊದಲನೇ ಪ್ರಶ್ನೆಗೆ ಹೋಗೋಣ, ನಿಮಗೆ ಅರ್ಥ ಆಗುತ್ತೆ ಯಾವ ರೀತಿ ನಾನು ಹೇಳ್ತೀನಿ ಅಂತ. ಸೊ ಮೊದಲನೇದಾಗಿ ನೋಡಿ, ಸೊ ಇಲ್ಲಿ ಒಂದು ಪ್ರಶ್ನೆ ಕೇಳಿದರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಪಿ ಎಸ್ ಐ ಪರೀಕ್ಷೆನಲ್ಲಿ. ಎರಡು ಸಾವಿರದ ಇಪ್ಪತ್ತ್ನಾಲ್ಕರ I C C ಪುರುಷರ ಟಿ ಟ್ವೆಂಟಿ ವರ್ಲ್ಡ್ ಕಪ್ ಕ್ರಿಕೆಟ್ಗೆ ಸಂಬಂಧಿಸಿದಂತೆ ಈ ಕೆಳಗಿನ ಯಾವ ಹೇಳಿಕೆ ಸರಿಯಾಗಿದೆ? ನಾನಿಲ್ಲಿ ಆಪ್ಷನ್ಸ್ ಕೊಟ್ಟಿಲ್ಲ, ಉತ್ತರವನ್ನು ಕೊಟ್ಟಿಲ್ಲ, because current affairs last year current affairs ನಿಮಗೆ ಯೂಸ್ ಆಗಲ್ಲ, ಅದು ನಮಗೆ ರಿಲೇಟಬಲ್ ಕೂಡ ಆಗಿರಲ್ಲ. ಬಟ್ ನಾವೇನು ಮಾಡ್ಬೋದು ಈ ರೀತಿ ಪ್ರಶ್ನೆ ಹಿಂದಿನ ವರ್ಷದ ಪ್ರಶ್ನೆ ಪತ್ರಿಕೆಯ ಕರೆಂಟ್ ಅಫೇರ್ಸ್ ನೋಡಿ ಅಂದರೆ, ನೋಡಿ, I C C ಪುರುಷರ ಟಿ ಟ್ವೆಂಟಿ ವರ್ಲ್ಡ್ ಕಪ್ ಮೇಲೆ ಪ್ರಶ್ನೆ ಕೇಳಿದ್ದಾರೆ ಅಂದರೆ ಒಂದು ಕನ್ಫರ್ಮ್ ಆಯ್ತು ನಮಗೆ, ಕ್ರಿಕೆಟ್ I C ಸಿಯ ಎಲ್ಲ ಈವೆಂಟ್ಸ್ ಮೇಲೆ ಕೂಡ ನಾವು ನೋಟ್ಸ್ ಮಾಡ್ಕೋಬೇಕು. ಮೀನ್ಸ್ ಇವಾಗ ನೀವು P S I, E S I, P C, F D ಯಾವುದಕ್ಕೆ ಪ್ರಿಪೇರ್ ಆಗ್ತೀರಿ, ಇವಾಗ ಸ್ಟಾರ್ಟ್ ಮಾಡಿದ್ರೆ ಎಕ್ಸಾಮ್ ಬರೋ ತನಕ ಏನೇನು ನಡೆಯುತ್ತೆ I C C events ಎಲ್ಲವನ್ನೂ ಕೂಡ ನೀವು ನೋಟ್ ಮಾಡ್ಕೋಬೇಕಾಗತ್ತೆ. I P ಎಲ್ಗೆ ಸಂಬಂಧ ಪ್ರಶ್ ಪಟ್ಟಾಗೆ ಪ್ರಶ್ನೆಗಳನ್ನು ಕೂಡ ಕೇಳಿದ್ದಾರೆ, ಹಾಕಿ ಈವೆಂಟ್ ಬಗ್ಗೆ ಕೂಡ ಪ್ರಶ್ನೆಗಳನ್ನು ಕೇಳಿದ್ದಾರೆ, ಏಷ್ಯ ಏಷ್ಯನ್ ಚಾಂಪಿಯನ್ಶಿಪ್ ಯಾವ್ದಾರು ನಡೆದ್ರೆ ನಮ್ಮ ದೇಶದಲ್ಲಿ. ಸೊ ಇವೆಲ್ಲವನ್ನು ಕೂಡ ನೀವು ಕರೆಂಟ್ ಅಫೇರ್ಸಲ್ಲಿ ನೋಟ್ ಮಾಡ್ಕೋಬೇಕು, ಟಾಪಿಕ್ನ ಪಿಕ್ ಮಾಡ್ಕೋಬೇಕು. ಎಕ್ಸಾಂಪಲ್, ನೀವೇನಾದ್ರು ಪೇಪರ್ ಓದ್ತಿದ್ದೀರಾ ಅಂದರೆ ಇಷ್ಟು ಟಾಪಿಕ್ಸ್ ಎಲ್ಲೇ ಇದ್ದರೂ ಕೂಡ ನೀವು ಅದನ್ನು ಪೇಪರ್ ಕಟಿಂಗ್ ಮಾಡ್ಕೋಬೇಕು, ಅಥವಾ ಫೋಟೋ ತೆಕ್ಕೋಬೇಕು, ಅಥವಾ ನೋಟ್ಸ್ ಮಾಡ್ಕೋಬೇಕು. ಈ ಪ್ರಶ್ನೆ ಒಂದು ಉದಾಹರಣೆ ರೀತಿ ತಗೊಳ್ಳಿ. ಓಕೆ, ಪಿ ಎಸ್ ಐ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ನಾನ್ನೂರ ಎರಡು ಪೋಸ್ಟಲ್ಲಿ ಈ ಪ್ರಶ್ನೆ ಕೇಳಿದ್ದಾರೆ. I C C ಪುರುಷರ ಟಿ ಟ್ವೆಂಟಿ ವರ್ಲ್ಡ್ ಕಪ್ ಬಗ್ಗೆ ಪ್ರಶ್ನೆ ಕೇಳಿದ್ದಾರೆ ಅಂದರೆ ನೆಕ್ಸ್ಟ್ ಯಾವಾಗ ಬೇಕಾದರೂ ಕೂಡ ಅವರು ಕ್ರಿಕೆಟ್ ಬಗ್ಗೆ ಪ್ರಶ್ನೆಗಳನ್ನು ಕೇಳ್ಬೋದು. ನೆಕ್ಸ್ಟ್ ಮುಂದಿನ ಪ್ರಶ್ನೆ. ನೆಕ್ಸ್ಟ್ ನೋಡಿ, ಇಲ್ಲಿ ಈ ರೀತಿ ಪ್ರಶ್ನೆಗಳು ನಮಗೆ ಅಪ್ಕಮಿಂಗ್ ಪರೀಕ್ಷೆಗಳಲ್ಲಿ ಯಾವ ರೀತಿ ಪ್ರಶ್ನೆಗಳನ್ನು ಪ್ರಿಪೇರ್ ಆಗಬೇಕು ಅನ್ನೋದಕ್ಕೆ ಹೆಲ್ಪ್ ಮಾಡುತ್ತೆ. ಪ್ರಶ್ನೆನ ಫುಲ್ ಓದಿ. ವಿಶ್ವ ಆರೋಗ್ಯ ಸಂಸ್ಥೆಯು ಮಂಕಿ ಪಾಕ್ಸ್ ಹರಡುವಿಕೆಯನ್ನು ಅಂತಾರಾಷ್ಟ್ರೀಯ ಸಾರ್ವಜನಿಕ ಆರೋಗ್ಯ ತುರ್ತು ಪರಿಸ್ಥಿತಿಯಾಗಿ ಘೋಷಣೆ ಮಾಡಿದೆ. ಇದಕ್ಕೆ ಸಂಬಂಧಪಟ್ಟಾಗೆ ಕೆಳಗಿನ ಯಾವ ಹೇಳಿಕೆಗಳು ಸರಿಯಾಗಿದ್ದಾವೆ? ನಾನು ಅದೇ ರೀತಿ ಹೇಳಿಕೆ ಕೊಟ್ಟಿಲ್ಲ ಇಲ್ಲಿ, because ಇದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರದು. ಬಟ್ ನಾವಿಲ್ಲಿ ಏನು ಅರ್ಥ ಮಾಡ್ಕೋಬೋದು ಅಂದರೆ, ಪ್ರಶ್ನೆ ಏನಿದೆ, ವಿಶ್ವ ಆರೋಗ್ಯ ಸಂಸ್ಥೆ, ಸೊ ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಬಗ್ಗೆ ನಾವು ಎಲ್ಲೇ ಕರೆಂಟ್ ಅಫೇರ್ಸ್ ಟಾಪಿಕ್ ಸಿಕ್ಕಿದ್ರೂ ಕೂಡ ನೋಟ್ ಮಾಡ್ಕೋಬೇಕು. ಜೊತೆಗೆ ಯಾವುದೇ ಸಾಂಕ್ರಾಮಿಕ ರೋಗಗಳ ಬಗ್ಗೆ ನಿಮಗೆ ಸುದ್ದಿಯಲ್ಲಿದ್ದರೆ, ಯಾವುದೇ ಒಂದು ರೋಗ ಸುದ್ದಿಯಲ್ಲಿದ್ದರೆ ಅದ್ರ ಬಗ್ಗೆ ಕೂಡ ಕರೆಂಟ್ ಅಫೇರ್ಸ್ ನೋಟ್ ಮಾಡ್ಕೋಬೇಕು. So what to cover next? ಈ ಪ್ರಶ್ನೆ ಮುಖಾಂತರ ನಮಗೆ ಏನು ನೆನ್ಪು ಏನು ಗೊತ್ತಾಗುತ್ತೆ ಅಂದರೆ, ವಿಶ್ವಸಂಸ್ಥೆಗೆ ಸಂಬಂಧಪಟ್ಟಾಗೆ ನಿಮ್ಗೆ ಎಲ್ಲೇ ಟಾಪಿಕ್ ಸಿಕ್ಕಿದ್ರೆ ನ್ಯೂಸ್ ಪೇಪರ್ಗಳಾಗಿರ್ಬೋದು, ಮ್ಯಾಗ್ಝಿನ್ಗಳಾಗಿರ್ಬೋದು, ನೋಟ್ ಮಾಡ್ಕೋಬೇಕು. ಜಾಗತಿಕವಾಗಿ ಡಿಸೀಸಸ್ ಬಗ್ಗೆ ಕೆಲವೊಂದು ಆರ್ಟಿಕಲ್ಸ್ ಬರೆದಿರ್ತಾರೆ, ಚಿಕನ್ ಪಾಕ್ಸ್ ಆಗ್ಬೋದು, ಪೋಲಿಯೋ ಆಗ್ಬೋದು. ನಿಮ್ಮ ಅಂದರೆ ಆ ಸ್ಪ್ಯಾನ್ ಇರುತ್ತಲ್ಲ, ಎಕ್ಸಾಮ್ ನೀವು ಪ್ರಿಪೇರ್ ಆಗೋದಕ್ಕೂ ಎಕ್ಸಾಮ್ ಡೇಟಿಗೂ ಅದ್ರ ನಡುವೆ ಯಾವುದೇ ರೀತಿ ಟಾಪಿಕ್ ಸಿಕ್ಕಿದ್ರು ಕೂಡ ನೀವು ನೋಟ್ ಮಾಡ್ಕೋಬೇಕು. ಲಸಿಕೆಗಳ ಮೇಲೆ ಇದ್ರ ಮೇಲೆ ಕೂಡ ಹಲವಾರು ಬಾರಿ ಪ್ರಶ್ನೆಗಳನ್ನು ಕೇಳಿದ್ದಾರೆ ಲಸಿಕೆಗಳ ಬಗ್ಗೆ. ಜೊತೆಗೆ ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಇದ್ರ ಬಗ್ಗೆ ಎ ಟು ಝೆಡ್ ನಿಮಗೆ ಮಾಹಿತಿ ಇರಬೇಕು. ಕರೆಂಟ್ ಅಫೇರ್ಸ್ ಈ ರೀತಿ ಪ್ರಿಪೇರ್ ಆದರೆ ನಿಮಗೆ ಹೆಲ್ಪ್ ಆಗುತ್ತೆ. ಓಕೆ, ಇಲ್ಲಿ ವಿಶ್ವ ಆರೋಗ್ಯ ಸಂಸ್ಥೆಯು ಮಂಕಿ ಪಾಕ್ಸ್ ಹರಡುವಿಕೆ ಒಂದು ರೋಗದ ಬಗ್ಗೆ ಪ್ರಶ್ನೆ ಕೇಳಿದ್ದಾರೆ. ನೆಕ್ಸ್ಟ್ ನೆಕ್ಸ್ಟ್ ಪರೀಕ್ಷೆಗಳಲ್ಲಿ ಇಲ್ಲಿ ಬೇರೆ ಇರ್ಬೋದು ರೋಗ, ಅಥವಾ ವಿಶ್ವ ಆರೋಗ್ಯ ಸಂಸ್ಥೆ ಜೊತೆಗೆ ಯು ಎನ್ ಓದ ಬೇರೆ ಬೇರೆ ಸಂಸ್ಥೆಗಳ ಮೇಲೆ ಕೂಡ ಪ್ರಶ್ನೆಗಳನ್ನು ಕೇಳ್ಬೋದು ಕರೆಂಟ್ ಅಫೇರ್ಸಲ್ಲಿ. ಮುಂದಿನ ಪ್ರಶ್ನೆ ನೋಡಿ, ಇದು ನೋಡಿ ಒಂಥರ out of the box question ಇದು. ಇಲ್ಲಿ ನಿಮಗೆ ನಾನು ಏನೇ ಮ್ಯಾಗ್ಝಿನ್ ಓದ್ತೀನಿ, ಏನೇ ಕರೆಂಟ್ ಅಫೇರ್ಸ್ ಕವರ್ ಮಾಡ್ತೀನಿ ಅಂದರೂ ಸೆವೆಂಟಿ ಪರ್ಸೆಂಟ್ ಜನಕ್ಕೆ ಕಷ್ಟ ಆಗುತ್ತೆ, ಟು ಬಿ ಫ್ರ್ಯಾಂಕ್. ಏನಕ್ಕೆ ಅಂದರೆ ಪ್ರಶ್ನೆ ನೋಡಿ ಇಲ್ಲಿ, ಈ ಕೆಳಗಿನವುಗಳಲ್ಲಿ ಸರಿಯಾಗಿದ್ದನ್ನು ಅಂದರೆ ಹೊಂದಿಸಿ ಬರೆಯಿರಿ ಅಂತ ಈಸಿಯಾಗಿ ಇಲ್ಲೇನು ಕೊಟ್ಟಿದ್ದಾರೆ, ಇತ್ತೀಚೆಗೆ ಸುದ್ದಿಯಲ್ಲಿರುವಂತಹ ಪ್ರದೇಶಗಳನ್ನು ಕೊಟ್ಟಿದ್ದಾರೆ. ಇತ್ತೀಚೆಗೆ ಏನೇನು ಸುದ್ದಿಯಲ್ಲಿದೆ, ಯಾವ್ಯಾವ ಪ್ಲೇಸಸ್ಗಳು ಸುದ್ದಿಗಳಿದೆ, ಭೌಗೋಳಿಕವಾಗಿ ಸುದ್ದಿಗಳಿರುವಂಥ ಪ್ಲೇಸ್ಗಳನ್ನು ಕೊಟ್ಟಿದ್ದಾರೆ. ಮ್ಯಾಚ್ the following ಮಾಡಿ ಅಂತ ಕೊಟ್ಟಿದ್ದಾರೆ. ಸೆವೆಂಟಿ ಪರ್ಸೆಂಟ್ ಎಪ್ಪತ್ತು ಪರ್ಸೆಂಟ್ ಜನಕ್ಕೆ ಈ ರೀತಿ ಕರೆಂಟ್ ಅಫೇರ್ಸ್ ಟಚ್ಚು ಮಾಡಿರಲ್ಲ. Because ನಿಮಗೆ ಅನ್ಸುತ್ತಾ ಇಲ್ಲಿ ನೋಡಿ, ಇಲ್ಲಿ ಇತ್ತೀಚೆಗೆ ಸುದ್ದಿಯಲ್ಲಿರುವಂತಹ ಪ್ರದೇಶಗಳು ಜಿಯೋಗ್ರಫಿಕ್ ಪ್ಲೇಸಸ್ ಬಗ್ಗೆ ಕೊಟ್ಟು ನಾಲ್ಕು ಆಪ್ಷನ್ಸ್ ಕೊಟ್ಟಿದ್ದಾರೆ, ದೇಶಗಳನ್ನು ಕೊಟ್ಟಿದ್ದಾರೆ. ನೀವು U P S C K A S ಲೆವೆಲ್ಲಿಗೆ ಡೆಪ್ತಾಗಿ ಕರೆಂಟ್ ಅಫೇರ್ಸ್ ಓದ್ತಿದ್ರೆ ಮಾತ್ರ ಈ ರೀತಿ ಪ್ರಶ್ನೆಗಳನ್ನು ಅಟೆಂಡ್ ಮಾಡೋಕ್ಕಾಗೋದು. ಬಟ್ ಇದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ನಾನ್ನೂರ ಎರಡು ಪೋಸ್ಟ್ ಪಿ ಎಸ್ ಐ ಪರೀಕ್ಷೆಯಲ್ಲಿ ಕೇಳಿದಂತಹ ಪ್ರಶ್ನೆ. ಈ ರೀತಿ ಜಿಯೋಗ್ರಫಿಕ್ಕಾಗಿ ಎಕ್ಸಾಂಪಲ್ ಕೊಡೋದಾದರೆ, ಒಂದು ಆರು ತಿಂಗಳಿನಲ್ಲಿ ಒಂದು ನಾಲ್ಕೈದು ಕಡೆ ಜ್ವಾಲಾಮುಖಿ ಸ್ಫೋಟ ಆಗಿರುತ್ತೆ ಅಂದ್ಕೊಳ್ಳಿ. ಆ ಜಾ ಜ್ವಾಲಾಮುಖಿ ಸ್ಫೋಟ ಆಗಿರುವಂತಹ ಪ್ರದೇಶಗಳನ್ನು ಪಟ್ಟಿ ಮಾಡ್ತಾರೆ, ಪಕ್ಕದಲ್ಲಿ ಆ ಪ್ರದೇಶ ಇರುವಂತಹ ದೇಶಗಳನ್ನು ಪಟ್ಟಿ ಮಾಡ್ತಾರೆ, ಹೊಂದಿಸಿ ಬರೆಯಿರಿ ಅಂತ ಕೊಡ್ತಾರೆ. ಈ ರೀತಿ ಪ್ರಶ್ನೆಗಳಿಗೆ ನಾವು ಪ್ರಿಪೇರ್ ಆಗಿರಬೇಕು. ಓಕೆ, ಈ ಪ್ರಶ್ನೆ ಏನು ಕೇಳುತ್ತೆ ಅಂದರೆ, ಇಡೀ ಪ್ರಪಂಚದಲ್ಲಿ ನಡೆಯುವಂತಹ ಯಾವುದೇ ನೈಸರ್ಗಿಕ ವಿಪೋ ವಿಕೋಪ ಆಗಿರ್ಬೋದು ಅಥವಾ ಭೌಗೋಳಿಕವಾಗಿ ಸುದ್ದಿಯಲ್ಲಿರುವಂತಹ ಪ್ಲೇಸಸ್ ಆಗಿರ್ಬೋದು, ಎಲ್ಲದರ ಪಟ್ಟಿ ನಮಗೆ ಬೇಕು. ಈ ಹಿಂದೆ K A S U P S ಸಿಗಳಲ್ಲಿ ಈ ರೀತಿ ಪ್ರಶ್ನೆಗಳನ್ನು ಎಕ್ಸ್ಪೆಕ್ಟ್ ಮಾಡ್ತಿದ್ವಿ. ಪಿ ಎಸ್ ಐ ಪರೀಕ್ಷೆಯಲ್ಲಿ ಕೂಡ ಈ ರೀತಿ ಪ್ರಶ್ನೆಗಳನ್ನು ಕೇಳಿದ್ದಾರೆ. ಹೌದು, ಟೆನ್ ಟ್ವೆಂಟಿ ಪರ್ಸೆಂಟ್ ಜನಕ್ಕೆ ಆರಾಮಾಗಿ ಅಟೆಂಡ್ ಮಾಡ್ತಾರೆ, ಗೊತ್ತಿರುತ್ತೆ ಅಂತಾರೆ. ಬಟ್ ಸೆವೆಂಟಿ ಪರ್ಸೆಂಟ್ ಜನಕ್ಕೆ ಈ ರೀತಿ ಪ್ರಶ್ನೆಗಳು ಕನ್ಫ್ಯೂಸ್ ಆಗುತ್ತೆ. ಅದರಲ್ಲೂ ಮೇಯ್ನ್ ಪ್ರೀವಿಯಸ್ ಆರು ತಿಂಗಳಲ್ಲಾಗಿರುವಂತಹ ಭೂಕಂಪ ಆಗಿರ್ಬೋದು, ಜ್ವಾಲಾಮುಖಿ ಆಗಿರ್ಬೋದು, ಈ ರೀತಿ ಪ್ಲೇಸನ್ನು ಕೊಡ್ತಾರೆ, ಪಕ್ಕದಲ್ಲಿ ದೇಶಗಳ ಹೆಸರನ್ನು ಕೊಡ್ತಾರೆ, ಹೊಂದಿಸಿ ಬರೀಬೇಕು ಕರೆಂಟ್ ಅಫೇರ್ಸ್. ಓಕೆ, ಈ ಹಿಂದೆ ಕೇಳ್ತಿದ್ದ ರೀತಿಯಲ್ಲಿ ಒಂದು ಈಸಿಯೆಸ್ಟ್ ವೇನಲ್ಲಿ ಕರೆಂಟ್ ಅಫೇರ್ಸನ್ನು ಕೇಳ್ತಿಲ್ಲ. ನಿಮಗೆ ಕರೆಂಟ್ ಅಫೇರ್ಸ್ ಈಸಿ ಸಿಗಬೇಕಂದ್ರೆ ಒಂದೇ ಟಾಪಿಕ್ಕು ಸ್ಪೋರ್ಟ್ಸ್ ಸಂಬಂಧಪಟ್ಟಾಗೆ ಅಲ್ಲಿ ನಿಮಗೆ ಈಸಿಯಾಗಿ ಅಟೆಂಡ್ ಮಾಡ್ಬೋದು. ಅದು ಬಿಟ್ಟರೆ ಈ ರೀತಿ ಪ್ರಶ್ನೆಗಳು ಹಂಡ್ರೆಡ್ ಪರ್ಸೆಂಟ್ ಎಫರ್ಟ್ ಹಾಕೋದ್ರ ಮಾತ್ರ ಅಟೆಂಡ್ ಮಾಡೋಕ್ಕಾಗೋದು. ಓಕೆ, ಈ ಪ್ರಶ್ನೆ ಕೂಡ ನಿಮಗೊಂದು ಎಕ್ಸಾಂಪಲ್ ಸೆಟ್ ಮಾಡುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನೆಕ್ಸ್ಟ್ ನೋಡಿ, ಈ ಪ್ರಶ್ನೆ ಕೂಡ ಸ್ವಲ್ಪ ಡೆಪ್ತ್ ಆಗಿದೆ. ಸೊ ಇದು ಕೂಡ ಇನ್ ಡೆಪ್ತ್ ಆಗಿ K S U P S C ಲೆವೆಲ್ಗೆ ಪ್ರಿಪೇರ್ ಆದರೆ ಮಾತ್ರ ಆನ್ಸರ್ ಮಾಡೋಕ್ಕಾಗೋದು. ನಾನಿಲ್ಲಿ ನಿಮಗೆ ಸುಮ್ಮನೆ ಆನ್ಸರ್ ನೋಡಿ ಅಥವಾ ಅದನ್ನು ನೋಡಿ ಅಂತ ನಾನು ಈ ಈ ವಿಡಿಯೋ ಮಾಡ್ತಿಲ್ಲ. ನಿಮಗೆ ನೀವೇ ವಿಡಿಯೋ ನೋಡಿಕೊಂಡು, ಯಾಕೆಂದರೆ ನೀವೊಬ್ಬರೇ ಪ್ರಶ್ನೆ ಪತ್ರಿಕೆ ಟಿಕ್ ಮಾಡಬೇಕಾದ್ರೆ ಕಷ್ಟ ಇದ್ದರೆ ಸ್ಕಿಪ್ ಮಾಡಿಬಿಡ್ತೀರ. ಇರಲಿ ಅಂದರೆ ಕೆಲವೊಂದು ಪ್ರಶ್ನೆಗಳು ತಪ್ಪಾಕಿದ್ರೆ ಕಾನ್ಫಿಡೆನ್ಸ್ ಹೋಗ್ಬಿಡುತ್ತೆ ಅಂತ ಸ್ವಲ್ಪ ಸ್ಕಿಪ್ ಮಾಡ್ಕೊಂಡು ಹೋಗಿರ್ತೀರ. ಇಲ್ಲಿ ನಾನು ನನ್ನ ಉದ್ದೇಶ ಇಷ್ಟೇ, ನೀವೊಬ್ಬರೇ ಕೂತ್ಕೊಂಡಿದ್ದೀರಾ, ವೀಡಿಯೋಸ್ ನೋಡ್ತಿದ್ದೀರಾ, ನಿಮಗೆ ನೀವೇ ಅಂದ್ಕೊಳ್ಳಿ. ಈ ಪ್ರಶ್ನೆ ಕೂಡ ಡೆಪ್ತ್ ಆಗಿದೆ. ಇಲ್ಲಿ ನಾವು ಅಸಂಪ್ಷನ್ ಮಾಡುವಂತಹ ಚಾನ್ ಪ್ರಾಬ್ಲಮೇ ಬೇಡ. ನಾನು ನಿಮ್ಮ ಮುಂದೆ ಪ್ರಶ್ನೆಗಳನ್ನು ಇಟ್ಟಿದ್ದೀನಿ. ಇಲ್ಲಿ ನಿಮಗೆ ಸರಿ ಸರಿ ತಪ್ಪು ಅನ್ನೋದಕ್ಕೆ ನಾನು ಪ್ರಶ್ನೆಗಳನ್ನು ಇಡ್ತಾ ಇಲ್ಲ, ಅಥವಾ ಸುಮ್ಮನೆ ಆನ್ಸರ್ ಹೇಳೋ ಆನ್ಸರ್ ಯಾವುದನ್ನು ಟಿಕ್ ಮಾಡೋಕ್ಕೆ ಆಗ್ತಿಲ್ಲ. ಯಾಕೆಂದರೆ ಜಿಯೋಗ್ರಫಿ, ಹಿಸ್ಟ್ರಿ, ಸಂವಿಧಾನ, ವಿಜ್ಞಾನ ಆದರೆ ಪ್ರಶ್ನೆಗೆ ಆನ್ಸರನ್ನು ಕೊಟ್ಟು ಆನ್ಸರ್ಗೆ ಎಕ್ಸ್ಪ್ಲನೇಷನ್ ಕೊಡ್ಬೋದು, ಮುಂದಿನ ಪರೀಕ್ಷೆಗೆ ಹೆಲ್ಪ್ ಆಗುತ್ತೆ ಅಂತ. ಬಟ್ ಕರೆಂಟ್ ಅಫೇರ್ಸಲ್ಲಿ ಹಂಗೆ ಮಾಡೋಕ್ಕಾಗಲ್ಲ. ಇದು ಲಾಸ್ಟ್ ವರ್ಷದ ಪ್ರ ಪ್ರಶ್ನೆ ಪತ್ರಿಕೆ, ನೆಕ್ಸ್ಟ್ ಯೂಸ್ ಆಗಲ್ಲ. ಬಟ್ ಒಂದು ತಿಳ್ಕೊಬೋದು, ನೀವು ಎಷ್ಟು ಓದಿದ್ದೀರಾ. ಈಗ ಎಲ್ಲ ಎಲ್ಲ ಹೇಳ್ತೀರಲ್ಲ, ಈಗ ನೋಟಿಫಿಕೇಷನ್ ಲೇಟ್ ಆಗಿದೆ ಲೇಟ್ ಆಗಿದೆ, ಈ ರೀತಿ ಪ್ರಶ್ನೆಗಳನ್ನು ಕೊಟ್ಟರೆ ಅಟೆಂಡ್ ಮಾಡುವಂತಹ ಕೇಪಬಿಲಿಟಿ ನಿಮ್ಮಲ್ಲಿ ಇದೆಯಾ? ಒಬ್ಬರೇ ಕೂತಿದ್ದೀರಾ, ವಿಡಿಯೋ ನೋಡ್ತೀರಾ, ನಿಮಗೆ ನೀವೇ ಓಪನ್ ಆಗಿ ಪ್ರಶ್ನೆ ಮಾಡ್ಕೊಳ್ಳಿ. ಈ ಮಟ್ಟದ ಪ್ರಶ್ನೆಗಳನ್ನು ನೀವು ಕರೆಂಟ್ ಅಫೇರ್ಸಲ್ಲಿ ತೆಗಿತಾ ಇದ್ದೀರಾ.
ಅಥವಾ ನೋಡ್ತಾ ಇದ್ದೀರಾ. ಇಲ್ಲ ಅಂದರೆ ತಪ್ಪೇನಲ್ಲ, ನಿಮಗೆ ಈ ಪ್ರಶ್ನೆ ಗೊತ್ತಿಲ್ಲ ಅಂದರೆ ತಪ್ಪೇನಲ್ಲ. ಈ ಪ್ರಶ್ನೆನ ಎಕ್ಸಾಂಪಲ್ ಆಗಿಟ್ಕೊಂಡು ನೀವು ಸರ್ಚ್ ಮಾಡುವಂತಹ ಕರೆಂಟ್ ಅಫೇರ್ಸ್ ಆಗಿರ್ಬೋದು, ಮ್ಯಾಗ್ಝಿನ್ ಆಗಿರ್ಬೋದು, ಅಪ್ಗ್ರೇಡ್ ಮಾಡ್ಕೋಬೇಕು ನೀವು ಅಷ್ಟೇ. ಈ ಪ್ರಶ್ನೆ ನೋಡಿ, ಗ್ಲೋಬೆಕ್ಲಿ ಟೆಪೆ ಇದೊಂದು ಪ್ರದೇಶ ಇತ್ತೀಚೆಗೆ ಸುದ್ದಿಯಲ್ಲಿತ್ತು. ಈ ಪ್ರದೇಶ ಯಾವುದಕ್ಕೆ ಸಂಬಂಧಪಟ್ಟಿದೆ ಅಂತ ಕೇಳಿದರೆ ಇಲ್ಲಿ ಒಂದಕ್ಕೆ ಆಪ್ಷನ್ ಹಾಕಿದ್ದೀನಿ, because at least option ಆರ ನಿಮಗೇನಾರ ಗೊತ್ತಾಗುತ್ತಾ ಯಾವ ರೀತಿ ಪ್ರಶ್ನೆ ಕೇಳಿದ್ದೀರ ಅಂತ ಕೇಳೋಕೆ. ನೋಡಿ, ಟರ್ಕಿಯಲ್ಲಿನ ಪ್ರಾಚ್ಯ ವಸ್ತುಗಳ ಸ್ಥಳ, ಉಕ್ರೇನಿನ ಸಂಘರ್ಷ ಪೀಡಿತ ಪ್ರದೇಶ ಇದು, ಪೆಸಿಫಿಕ್ ಸಾಗರದಲ್ಲಿ ಡಾರ್ಕ್ ಆಕ್ಸಿಜನ್ ಪತ್ತೆಯಾದಂಥ ಸ್ಥಳ ಇದು, ಇರಾನಿನ ಕ್ಷಿಪಣಿ ಪರೀಕ್ಷಾ ಸ್ಥಳ. ಸೊ ವರ್ಲ್ಡ್ ಕರೆಂಟ್ ಅಫೇರ್ಸ್ ಇಷ್ಟು ಡೀಪ್ ಆಗಿರುತ್ತೆ ಪಿ ಎಸ್ ಐ ಪರೀಕ್ಷೆಯಲ್ಲಿ. ನೀವು ಪಿ ಎಸ್ ಐ ಆಗಬೇಕು, ಸ್ಟಾರ್ ಸ್ಟಾರ್ ಹಾಕೋಬೇಕು, ಗನ್ ಇಟ್ಕೋಬೇಕು, ನಿಮಗೆ ಜೀಪ್ ಸಿಗಬೇಕು ಅಂದರೆ ಪ್ರೆಸೆಂಟ್ಲಿ ಈಗ ಈಗಿರೋ ಸ್ಥಿತಿಲಿ ತುಂಬ ಎಫರ್ಟ್ ಹಾಕಬೇಕು. I don't know ಹಿಂದೆ ಯಾವ ರೀತಿ ಇತ್ತು, ಹಿಂದೆ ಪ್ರಶ್ನೆ ಪತ್ರಿಕೆ ಈಸಿ ಇತ್ತು ಅಂತ ಕೂಡ ಎಲ್ಲ ಹೇಳ್ತೀರಾ, ಬಟ್ ಕಾಂಪಿಟೇಷನ್ ಯಾವಾಗಲೂ ಕೂಡ ಅಷ್ಟೇ ಇರುತ್ತೆ. ಬಟ್ ಇವಾಗ ನಾನು ಇವಾಗ ಮಾತಾಡಿದ್ರೆ ಸುಮ್ಮನೆ ರ್ಯಾಂಡಮ್ ಆಗಿ ಏನೋ ಟಿಕ್ ಹಾಕಿದೆ, ಲಕ್ ಸರಿ ಇತ್ತು ಪಿ ಎಸ್ ಐ ಆಗಿಬಿಟ್ಟೆ, ಚಾನ್ಸೇ ಇಲ್ಲ. ನೆಗೆಟಿವ್ ಮಾರ್ಕಿಂಗ್ ಇರುತ್ತೆ. ಈ ಮಟ್ಟದ ಪ್ರಶ್ನೆಗಳನ್ನು ಕೇಳ್ತಾ ಇದ್ದಾರೆ. ಓಕೆ, ಇದೊಂದು ಪ್ರದೇಶವನ್ನು ಕೊಟ್ಟಿದ್ದಾರೆ, ಇತ್ತೀಚೆಗೆ ಇದು ಸುದ್ದಿಯಲ್ಲಿದೆ ಅಂತ ಕೊಟ್ಟಿದ್ದಾರೆ. ಇವೆಲ್ಲ ಕೂಡ K S U P S C ಮಾದರಿಯ ಪ್ರಶ್ನೆಗಳು ನಮಗಿವಾಗ ಪಿ ಎಸ್ ಐ ಪರೀಕ್ಷೆಯಲ್ಲೇ ಕೇಳ್ತಿದ್ದಾರೆ. ನೆಕ್ಸ್ಟ್ ಬರುವಂತಹ ಇ ಎಸ್ ಐ ಪರೀಕ್ಷೆ ಕೂಡ ಟಫ್ ಆಗಿರುತ್ತೆ. ಇ ಎಸ್ ಐ ಬಿಡಿ, P C civil, E S I constable ಇದೆಯಲ್ಲ, ಸಾರಿ ಎಕ್ಸೈಸ್ ಕಾನ್ಸ್ಟೇಬಲ್ ಇದೆಯಲ್ಲ, ಆ ಪ್ರಶ್ನೆ ಪತ್ರಿಕೆ ಕೂಡ ಟಾಪ್ ಕ್ವಾಲಿಟಿ ಆಗಿರುತ್ತೆ. ರ್ಯಾಂಡಮ್ ಆಗಿ ಸುಮ್ಮನೆ ನಾನೇನೋ ಓದ್ತೀನಿ, ಒಂದು ಎರಡು ಬುಕ್ ಓದ್ತೀನಿ, ಮ್ಯಾಗ್ಝಿನ್ಸ್ ಓದ್ತೀನಿ, ಪಾಸ್ ಆಗ್ತೀನಿ, ಚಾನ್ಸೇ ಇಲ್ಲ. Excise constable, C police civil constable, ಇದಕ್ಕೆ ಕೆ ಎಸ್ಗೂ ಕೂಡ ಪ್ರಿಪೇರ್ ಮಾಡ್ತಿ ಪ್ರಿಪೇರ್ ಆಗ್ತಿರೋರು ಕೂಡ ನಿಮಗೆ ಕಾಂಪಿಟೇಷನ್ ಆಗ್ತಾರೆ. ಅದಕ್ಕೆ ಹೇಳಿದ್ದು ನಾನು ಈ ಹಿಂದೆಯಿಂದ, ನಿಮ್ಗೇನಾದ್ರು ಹೈಟ್ ಕರೆಕ್ಟಾಗಿ ಮ್ಯಾಚ್ ಆದರೆ ಪೊಲೀಸ್ ಇಲಾಖೆ ಕೇಳುವಂಥ ಹೈಟ್ ಎಲ್ಲರೂ ಕೂಡ ಅಪ್ಲೈ ಮಾಡಿ. ಒಟ್ಟಲ್ಲಿ ನಿಮಗೆ ಬೇಕಿರೋದು ಒಂದು ಜಾಬ್, ಮೊದಲು ಜಾಬ್ ಸೆಕ್ಯೂರಿಟಿ ಮಾಡ್ಕೊಳ್ಳಿ. ಬ ಅದಕ್ಕೆ ನಿಮಗೆ ಮೋಟಿವೇಶನ್ ಏನಕ್ಕೆ ವರ್ಕ್ ಆಗಲ್ಲ, ಮೋಟಿವೇಶನ್ನ ದೂರ ಬಿಟ್ಟು ಡಿಸಿಪ್ಲಿನಿಂದ ಓದಬೇಕು ಅಂದರೆ this is the point ನಾನು ಹೇಳ್ತಿರೋದು. ಏನಕ್ಕೆ ಅಂದರೆ ಈ ಪ್ರಶ್ನೆನ ನೋಡಿ ನಿಮಗೆ ನೀವು ಓದ್ತಿರುವಂತಹ ರೀತಿಯಾಗಿರ್ಬೋದು ಅಥವಾ ನಿಮ್ಮ ಕೋಚಿಂಗ್ ಸೆಂಟರ್ಸಲ್ಲಿ ಪಾಠ ಮಾಡ್ತಿರುವಂಥ ರೀತಿ ಆಗಿರ್ಬೋದು, ಆರಾಮ್ಸೆ ಗೊತ್ತಾಗುತ್ತೆ ನೀವು ಆ ಕ್ವಾಲಿಟಿನ ಟಚ್ ಮಾಡ್ತಿದ್ದೀರಾ ಅಂತ. ಓಕೆ, ಈ ಪ್ರಶ್ನೆ ಕೂಡ ನಿಮಗೊಂದು ಎಕ್ಸಾಂಪಲ್ ಆಗಿ ಸೆಟ್ ಆಗಬೇಕು. ನೆಕ್ಸ್ಟ್ ಪ್ರಶ್ನೆಗಳು ಯಾವ ರೀತಿ ಬರುತ್ತೆ ಅಂತ. So what to cover next ಅಂದರೆ ಇತ್ತೀಚೆಗೆ ಸುದ್ದಿಯಲ್ಲಿರುವಂತಹ ಎಲ್ಲ ಭೂಗೋಳಿಕ ಪ್ರದೇಶಗಳನ್ನು ನೀವು ನೋಟ್ ಮಾಡ್ಕೋಬೇಕು. ಇಲ್ಲೂ ಕೂಡ ಸೇಮ್ ಅಷ್ಟೇ, ಈ ಈ ಪ್ರಶ್ನೆ ಕೂಡ ಅಷ್ಟೇ, ಜಿಯೋಗ್ರಫಿಕಲ್ ಕರೆಂಟ್ ಅಫೇರ್ಸ್ಗೆ ತುಂಬ ಪ್ರಾಮುಖ್ಯತೆಯನ್ನು ಕೊಟ್ಟಿದ್ದಾರೆ. ಪ್ರದೇಶಗಳ ಬಗ್ಗೆ, ಇಂಟರ್ನ್ಯಾಷನಲ್ ಕರೆಂಟ್ ಅಫೇರ್ಸ್ ಬಗ್ಗೆ ತುಂಬ ಪ್ರಾಮುಖ್ಯತೆ ಇದೆ. ನೆಕ್ಸ್ಟ್.
ಪ್ರಧಾನಮಂತ್ರಿ ಜೀವನ್ ಯೋಜನೆಗೆ ಸಂಬಂಧಪಟ್ಟಂತೆ ಕೆಳಗಿನ ಹೇಳಿಕೆಗಳನ್ನು ಪರಿಗಣಿಸಿ ಯಾವ ಸರಿ ಅದನ್ನ ಟಿಕ್ ಮಾಡಿ ಅಂತ ಕೊಟ್ಟಿದ್ದಾರೆ. ನಮಗಿಲ್ಲಿ ಈ ಪ್ರಶ್ನೆನ ಎಕ್ಸಾಂಪಲ್ ಆಗಿ ತಗೊಂಡ್ರೆ ನೋಡಿ, ಮತ್ತೆ ಹೇಳ್ತೀನಿ, ಹತ್ತು ಪ್ರಶ್ನೆ ಕರೆಂಟ್ ಅಫೇರ್ಸ್ ಇದ್ದರೆ ನೀವು ನಾಲ್ಕರಿಂದ ಐದು ಪ್ರಶ್ನೆ ಮ್ಯಾಕ್ಸಿಮಮ್ ಅಟ್ಲೀಸ್ಟ್ ನಾಲ್ಕು ಪ್ರಶ್ನೆ ಅಂತೂ ಅಟೆಂಡ್ ಮಾಡ್ಬೋದು. ಬಟ್ ನಿಮಗೆ ನೀವು ಪಿ ಎಸ್ ಐ ಆಗ್ತೀರಾ ಇಲ್ವಾ ಅಥವಾ ಲೀಸ್ಟಲ್ಲಿ ಹೆಸರು ಬರುತ್ತಾ ಇಲ್ವಾ ಅಂತ ಡಿಸೈಡ್ ಮಾಡೋದು ಈ ಬಾಕಿ ಆರು ಪ್ರಶ್ನೆಗಳು. ಈ ನಾಲ್ಕು ಎಲ್ರಿಗೂ ಗೊತ್ತಿರೋ ರೀತಿ ಕೊಟ್ಟಿರ್ತಾರೆ. ಈ ಬಾಕಿ ಆರಲ್ಲಿ ಅಟ್ಲೀಸ್ಟ್ ನೀವು ನಾಲ್ಕಂತೂ ಅಟೆಂಡ್ ಮಾಡಬೇಕು. ಸೊ ಹತ್ತು ಪ್ರಶ್ನೆ ಹತ್ತು ಕರೆಂಟ್ ಅಫೇರ್ಸ್ ಪ್ರಶ್ನೆ ಕೊಟ್ಟರೆ ಎಂಟರಿಂದ ಒಂಬತ್ತು ಪ್ರಶ್ನೆಗಳನ್ನು ಕಡ್ಡಾಯವಾಗಿ ಸರಿಗೆ ಹಾಕಲೇಬೇಕು. ಯಾಕೆಂದರೆ ಬೇರೆ ಸಿಲೆಬಸ್ಸಲ್ಲಿ ಸಬ್ಜೆಕ್ಟ್ ವೈಸ್ಗಳಲ್ಲಿ ಇನ್ನೂ ಡೆಪ್ತಾಗಿ ಪ್ರಶ್ನೆ ಬರ್ಬೋದು. ಬಟ್ ಕರೆಂಟ್ ಅಫೇರ್ಸ್ ನಿಮ್ಗೊಂಥರ ಗ್ಯಾಮ್ಲಿಂಗ್ ಥರ. ಹೌದು, ಗ್ಯಾಮ್ಲಿಂಗ್ ಥರ ನಿಮಗೆ ಗೊತ್ತಿರೋ ಪ್ರಶ್ನೆನೇ ಕೇಳ್ಬೋದು, ಕರೆಂಟ್ ಅಫೇರ್ಸಲ್ಲಿ ನೀವು ಓದಿರೋ ಟಾಪಿಕ್ಸೇ ಕೇಳ್ಬೋದು. ಸೊ ಅದಕ್ಕೋಸ್ಕರ ಎಲ್ಲವನ್ನು ಕೂಡ ಒಂದು ರೌಂಡ್ ಅಪ್ ರೀತಿ ಓದ್ಕೊಂಡ್ರೆ ಹೆಲ್ಪ್ ಆಗುತ್ತೆ. ಪ್ರಧಾನಮಂತ್ರಿ ಜೀವನ್ ಯೋಜನೆಗೆ ಸಂಬಂಧಪಟ್ಟಾಗೆ ಕೆಳಗಂಡ ಹೇಳಿಕೆಗಳನ್ನು ಪರಿಗಣಿಸಿ ಅಂತ ಕೊಟ್ಟಿದ್ದಾರೆ. ಸೊ ಈ ಪ್ರಶ್ನೆ ಮುಖಾಂತರ ನಾವೇನು ನೆಕ್ಸ್ಟ್ ನಮ್ಮ ಸ್ಟಡಿಗೆ ತಗೋಬೋದು ಅಂದರೆ, ಎರಡು ಸಾವಿರದ ಹದಿನಾಲ್ಕರ ನಂತರದ ಕೇಂದ್ರ ಸರ್ಕಾರದ ಎಲ್ಲ ಯೋಜನೆಗಳ ಬಗ್ಗೆ ತಿಳ್ಕೋಬೇಕು, ಹೆಸರು ಬದಲಾವಣೆ ಆಗಿರುವಂತಹ ಯೋಜನೆಗಳನ್ನು ಪಟ್ಟಿ ಮಾಡ್ಕೋಬೇಕು, ವಸತಿ, ಆಹಾರ, ಸ್ವಚ್ಛತೆ, ಉದ್ಯೋಗ, ಮೇಯ್ನ್ಲಿ ವಸತಿ, ಆಹಾರ, ಸ್ವಚ್ಛತೆ, ಉದ್ಯೋಗ ಇದಕ್ಕೆ ಸಂಬಂಧಪಟ್ಟಾಗೆ ಯಾವುದೇ ಇತ್ತೀಚೆಗೆ ಯೋಜನೆಗಳು ಬಂದರೆ ನೀವು ಅಪ್ಡೇಟ್ ಆಗಲೇಬೇಕು. ರಾಜ್ಯ ಸರ್ಕಾರದ ಯೋಜನೆಗಳು. ಸೊ ನಿಮಗೆ ಪ್ರತಿಯೊಂದು ಪ್ರಶ್ನೆ ಪತ್ರಿಕೆ ತೆಗೆದು ನೋಡಿದ್ರು ಸ್ಟೇಟ್ ಮತ್ತು ಸೆಂಟ್ರಲ್ ಗೌರ್ನಮೆಂಟ್ ಸ್ಕೀಮ್ ಬಗ್ಗೆ ಪ್ರಶ್ನೆ ಇರುತ್ತೆ, ನೀವು ಅಪ್ಡೇಟ್ ಆಗಲೇಬೇಕು. ಮುಂದಿನ ಪ್ರಶ್ನೆ ನೋಡಿ, ಇದು ನೋಡಿ ಎಷ್ಟು ಡೆಪ್ತ್ ಇದೆ ಇದು ಕೂಡ. ಇತ್ತೀಚೆಗೆ ಸುದ್ದಿಯಲ್ಲಿರುವ ಎಲ್ ಕೆ ನೈಂಟಿ ನೈನ್ಗೆ ಸಂಬಂಧಪಟ್ಟಾಗೆ ಈ ಕೆಳಗಂಡ ಯಾವ ಹೇಳಿಕೆಗಳು ಸರಿಯಾಗಿದ್ದಾವೆ? ಇದು ಕೂಡ ಇನ್ಡೆಪ್ತ್ ಆಗಿರುವಂತಹ ಇಂಟರ್ನ್ಯಾಷನಲ್ ಕರೆಂಟ್ ಅಫೇರ್ಸ್ ಪ್ರಶ್ನೆ ಪಿ ಎಸ್ ಐ ಪರೀಕ್ಷೆಯಲ್ಲಿ ಕೇಳಿರೋದು. ಆ್ಯಂಡ್ ಕರೆಕ್ಟಾಗಿ ಮೆಚುರಿಟಿ ಇದ್ದರೆ ಇವತ್ತಿನ ವಿಡಿಯೋ ತುಂಬ ಜನಕ್ಕೆ I opener ಆಗುತ್ತೆ. ನಾ ಏನು ಓದ್ತಿದ್ದೀನಿ, ಪ್ರಶ್ನೆಗಳು ಯಾವ ರೀತಿ ಬರ್ತಿದ್ದಾವೆ ಅನ್ನೋದರ ಒಂದು ಚಿಕ್ಕ ಸಿಗ್ನಲ್ ನಿಮಗೆ ಸಿಕ್ಕಿದ್ರೆ ನೀವು ನಿಮ್ಮ ರೂಟನ್ನು ಚೇಂಜ್ ಮಾಡ್ಕೋಬೋದು. ಈ ಪ್ರಶ್ನೆ ಕೂಡ ಅದೇ ಥರದ್ದು. ಇತ್ತೀಚೆಗೆ ಸುದ್ದಿಯಲ್ಲಿರುವ ಎಲ್ ಕೆ ನೈಂಟಿ ನೈನ್ಗೆ ಸಂ ಇದು ಯಾವುದಕ್ಕೆ ಸಂಬಂಧಪಟ್ಟಿದೆ ಅಂತ ಸ್ಟೇಟ್ಮೆಂಟನ್ನು ಕೊಟ್ಟಿದ್ದಾರೆ. ನೀವು ಯಾವುದು ಸರಿ ಅಂತ ಟಿಕ್ ಮಾಡಬೇಕು. ಇಲ್ಲಿ ಸುಮ್ಮನೆ ಎರಡು ಆಪ್ಷನ್ ಕೊಟ್ಟಿದ್ದೀನಿ ಅಷ್ಟೇ. ಕೊರಿಯಾ ದೇಶದ ವಿಜ್ಞಾನಿಗಳು ಹೇಳಿಕೊಂಡಂತೆ ಇದು ಸೀಸ ಆಧಾರಿತ ಸಂಯುಕ್ತವಾಗಿದೆ, ಅತಿ ಪ್ರವಾಹಕ ಗುಣಗಳನ್ನು ಹೊಂದಿದೆ ಅಂತ ಊಹಿಸಲಾಗಿದೆ. ಅಂದರೆ ಸೂಪರ್ ಕಂಡಕ್ಟಿವ್ ಕೆಪಾಸಿಟಿ ಅಥವಾ ಮೆಟೀರಿಯಲ್ ಇದಾಗಿದೆ ಅಂತ ಹೇಳ್ತಿದಾರಂತೆ. ದಕ್ಷಿಣ ಧ್ರುವದ ಬಳಿ ಪತ್ತೆ ಹಚ್ಚಲಾದ ದ್ವೀಪದ ಹೆಸರು ಅಂತ ಕೂಡ ಇಲ್ಲಿ ಹೇಳಿಕೆ ಕೊಟ್ಟಿದ್ದಾರೆ. ಇಲ್ಲಿ ನೋಡಿ, ಇಲ್ಲಿ ಒಂದು ವಿಜ್ಞಾನಕ್ಕೆ ಸಂಬಂಧಪಟ್ಟಂತಹ ಹೇಳಿಕೆ ಇದೆ, ಇನ್ನೊಂದು ಭೂಗೋಳಕ್ಕೆ ಸಂಬಂಧ ಸಂಬಂಧಪಟ್ಟಂತಹ ಹೇಳಿಕೆ ಇದೆ. ಯಾವುದೂ ಕೂಡ ಆಸುಪಾಸಲ್ಲಿಲ್ಲ. ಕನ್ಫ್ಯೂಸ್ ಆಗುವಂತಹ ಪ್ರಶ್ನೆನೇ ಇದು. ನಿಮಗೆ ಎಲ್ ಕೆ ನೈಂಟಿ ನೈನ್ ಬಗ್ಗೆ ಮಾಹಿತಿನೇ ಇಲ್ಲ ಅಂದರೆ ನೆಗೆಟಿವ್ ಮಾರ್ಕಿಂಗ್ ಇದ್ದಾಗ ಅಟೆಂಡ್ ಮಾಡೋದು ತುಂಬ ಕಷ್ಟ ಆಗುತ್ತೆ. ಓಕೆ, ಈ ರೀತಿ ಪ್ರಶ್ನೆಗಳು ಕೂಡ ಇತ್ತೀಚಿನ ದಿನಗಳಲ್ಲಿ ಜಾಸ್ತಿ ಕೇಳ್ತಿದ್ದಾರೆ. ಸೊ ನಿಮ್ಮ ಕರೆಂಟ್ ಅಫೇರ್ಸ್ ನೋಟ್ ಅಪ್ಡೇಟ್ ಆಗಲೇಬೇಕು.
I hope ನಾನು ಏನು ಹೇಳೋಕೆ ನಿಮಗೆ ಅರ್ಥ ಆಗ್ತಿದೆ ಅನ್ಕೋತೀನಿ. ಹತ್ತು ಪ್ರಶ್ನೆಗಳು ಯಾವ ರೀತಿ ಕೇಳ್ತಿದ್ದಾರೆ, ನೀವು ಕರೆಂಟ್ ಅಫೇರ್ಸ್ಗೆ ಯಾವ ರೀತಿ ಪ್ರಿಪೇರ್ ಆಗಬೇಕು, ಇಷ್ಟೇ ಈ ವಿಡಿಯೋದ ಮೋಟೋ. ಮುಂದಿನ ಪ್ರಶ್ನೆ, ಭಾರತ ಸರ್ಕಾರದ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಬಜೆಟ್ಗೆ ಸಂಬಂಧಪಟ್ಟಾಗೆ ಕೆಳಗಿನ ಹೇಳಿಕೆಗಳನ್ನು ಪರಿಗಣಿಸಿ ಅಂತ ಪ್ರಶ್ನೆ ಕೊಟ್ಟಿದ್ದರು. ಸೊ ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ state budget, central budget, government schemes ಬಗ್ಗೆ ನಾವು ನೋಟ್ಸನ್ನು ಪ್ರಿಪೇರ್ ಮಾಡ್ಕೋಬೇಕು. ಅದರಲ್ಲೂ ಕೂಡ ಯಾವುದೇ ಸ್ಟೇಟ್ ಬಜೆಟ್ ಆಗಿರ್ಬೋದು, ಅಂದರೆ ನಮ್ಮ ಸ್ಟೇಟ್ ಬಜೆಟ್ ಆಗಿರ್ಬೋದು, ಸೆಂಟ್ರಲ್ ಬಜೆಟ್ ಆಗಿರ್ಬೋದು, ನಾವು ಅದನ್ನ ಸ್ಕಿಪ್ ಮಾಡೋ ಹಾಗಿಲ್ಲ. ಆ ಬಜೆಟ್ ಒಳಗೆ ಅದರಲ್ಲೂ ಪಿ ಎಸ್ ಐ ಪರೀಕ್ಷೆಯಲ್ಲಿ ಒಂದು ಅಥವಾ ಎರಡು ಪ್ರಶ್ನೆಗಳನ್ನು ಕೇಳಿರ್ತಾರೆ. ಒಂದು ಪ್ರಶ್ನೆ ಬಜೆಟ್ಟಿಗಾದರೆ ಇನ್ನೊಂದು ಪ್ರಶ್ನೆ ಆ ಬಜೆಟ್ ಒಳಗೆ ಅನೌನ್ಸ್ ಮಾಡಿರುವಂಥ ಯೋಜನೆಗಳ ಮೇಲೆ ಕೂಡ ಪ್ರಶ್ನೆ ಕೇಳ್ಬೋದು. ನೆಕ್ಸ್ಟ್, ಸರ್ಕಾರ ಇತ್ತೀಚೆಗೆ ಘೋಷಿಸಿರುವಂತಹ ನ್ಯಾಷನಲ್ ಕ್ರಿಟಿಕಲ್ ಮಿನರಲ್ಸ್ ಮಿಷನ್ ಯಾವುದಕ್ಕೆ ಸಂಬಂಧಪಟ್ಟಿದೆ? ಇದು ಕೂಡ ಇನ್ನೊಂದು ಪ್ರಶ್ನೆ ಸರ್ಕಾರಿ ಯೋಜನೆಗಳಿಗೆ ಸಂಬಂಧಪಟ್ಟಿದ್ದು. ಸೊ ಸರ್ಕಾರಿ ಯೋಜನೆಗಳ ಬಗ್ಗೆ ಪ್ರಶ್ನೆಗಳನ್ನು ಜಾಸ್ತಿ ಕೇಳ್ತಿದ್ದಾರೆ, ಪದೇ ಪದೇ ಕೇಳ್ತಾ ಇದ್ದಾರೆ. ನೆಕ್ಸ್ಟ್, ನ್ಯಾಯಮೂರ್ತಿ ಅಮಿತಾವ್ ರಾವ್ ಸಮಿತಿ ಇತ್ತೀಚೆಗೆ ಸುದ್ದಿಯಲ್ಲಿದೆ. ಈ ಪ್ರಶ್ನೆ ನಿಮಗೆ ಏನು ಹೇಳ್ಕೊಡುತ್ತೆ? ಇತ್ತೀಚೆಗೆ ಸುದ್ದಿಯಲ್ಲಿರುವಂತಹ ಸರ್ಕಾರದ ಸಮಿತಿಗಳು, ಇದ್ರ ಮೇಲೆ ಕೂಡ ನಾವು ಟಾಪಿಕ್ಸನ್ನು ಕವರ್ ಮಾಡ್ಕೋಬೇಕು. ಎಕ್ಸಾಂಪಲ್, ಇವಾಗ ಒಳ ಮೀಸಲಾತಿ ವರದಿ ಕೊಡಬೇಕು ಅಂತ ತುಂಬ ಸುದ್ದಿಯಲ್ಲಿದೆ. ಇದು ಇತ್ತೀಚೆಗೆ ಸುದ್ದಿಯಲ್ಲಿರುವಂತಹ ಸಮಿತಿ, ಅದು ಕೂಡ ಒಂದು ಸಮಿತಿ. ನೀವೇನು ಮಾಡಬೇಕು, ಒಳ ಮೀಸಲಾತಿ ವರದಿಗೆ ಸಂಬಂಧಪಟ್ಟಾಗೆ ಸಮಿತಿ ಬಗ್ಗೆ, ಅದರ ಅಧ್ಯಕ್ಷರು ಯಾರು, ಅದಕ್ಕೆ ಸಂಬಂಧಪಟ್ಟ ಮಾಹಿತಿಯನ್ನು ಕಲೆಕ್ಟ್ ಮಾಡಬೇಕು. ಅದರ ಜೊತೆಗೆ ಇದೇ ರೀತಿ ನ್ಯಾಯಮೂರ್ತಿ ಅಮಿತಾವ್ ರಾವ್, ಈ ರೀತಿ ಹಲವಾರು ಬೇರೆ ಬೇರೆ ಸಮಿತಿಗಳಿರುತ್ತೆ. ಫೈನಾನ್ಸಿಗೆ ಸಂಬಂಧಪಟ್ಟ ಸಮಿತಿಗಳಿದೆ, ಕೇಂದ್ರ ಸರ್ಕಾರ ಸಮಿತಿಗಳಿದ್ದಾವೆ, ರಾಜ್ಯ ಸರ್ಕಾರದ್ದು, ಹಣಕಾಸಿಗೆ ಸಂಬಂಧಪಟ್ಟಿದ್ದು, ಅಥವಾ ಸಂವಿಧಾನದ ತಿದ್ದುಪಡಿಗೆ ಸಂಬಂಧಪಟ್ಟಾಗೆ ಕೆಲವು ಸಮಿತಿಗಳಿರ್ತವೆ. ಈ ರೀತಿ ಇತ್ತೀಚೆಗೆ ಸುದ್ದಿಯಲ್ಲಿರುವ ಅಥವಾ ನೀವು ಎಕ್ಸಾಮ್ಸಿಗೆ ಓದಬೇಕಾದ್ರೆ ಸುದ್ದಿಯಲ್ಲಿರುವಂತಹ ಸಮಿತಿಗಳ ಬಗ್ಗೆ ಕಂಪ್ಲೀಟ್ ಮಾಹಿತಿ ಇರಬೇಕು. ಕರೆಂಟ್ ಅಫೇರ್ಸ್ ಪ್ರಶ್ನೆ ಅಲ್ಲೂ ಕೇಳ್ಬೋದು. ನೆಕ್ಸ್ಟ್, ಸೊ ಲಾಸ್ಟ್ ಪ್ರಶ್ನೆ ಹಾಕಿದ್ದೀನಿ. ಈ ಪ್ರಶ್ನೆನ ನಾವು ಸ್ಕಿಪ್ ಮಾಡೋ ಹಾಗೆ ಇಲ್ಲ. ಈ ಟಾಪಿಕನ್ನು ಎಂಥ ಪರೀಕ್ಷೆ ಆದರೂ ಕೂಡ, ಕೆ ಎ ಎಸ್ ಪರೀಕ್ಷೆ ಆದರೂ, I A S ಪರೀಕ್ಷೆ ಆದರೂ, P S I P C ಪರೀಕ್ಷೆ ಆದರೂ ಕೂಡ ಟೆನ್ನಿಸ್ ಗ್ರ್ಯಾಂಡ್ ಸ್ಲಾಮ್ ಬಗ್ಗೆ ಪ್ರಶ್ನೆನ ಯಾವಾಗಲೂ ಕೇಳ್ತಿರ್ತಾನೆ. ಇಲ್ಲೂ ಕೂಡ ಪ್ರಶ್ನೆ ಕೇಳಿದಾನೆ ಎರಡು ಸಾವಿರದ ಇಪ್ಪತ್ನಾಲ್ಕರ ಪಿ ಎಸ್ ಐ ಪರೀಕ್ಷೆಯಲ್ಲಿ. ಎರಡು ಸಾವಿರದ ಇಪ್ಪತ್ನಾಲ್ಕರ ವಿಂಬಲ್ಡನ್ ಪುರುಷರ ಟೆನ್ನಿಸ್ ಸಿಂಗಲ್ಸ್ ಪ್ರಶಸ್ತಿ ಗೆದ್ದ ಕಾರ್ಲೋಸ್ ಅಲ್ಕ ಅಲ್ಕರಾಜ್. ಸೊ ಹೆಸರನ್ನ ಇವರೇ ಕೊಟ್ಟಿದ್ದಾರೆ, ಬಟ್ ಪ್ರಶ್ನೆ ಯಾವ ರೀತಿ ಕೇಳಿದ್ದಾರೆ ಅಂದರೆ, ಯಾರ ವಿರುದ್ಧ ಅಂತಿಮ ಪಂದ್ಯ ಆಡಿದರು ಮತ್ತು ಅವರು ಯಾವ ದೇಶದವರು. ಸೊ ಸುಮ್ಮನೆ ನಾವು ವಿಂಬಲ್ಡನ್ ಬಗ್ಗೆ ಈಗ ಪುರುಷರ ಸಿಂಗಲ್ಸ್ ಯಾರು ಗೆದ್ರು, ಮಹಿಳಾ ಸಿಂಗಲ್ಸ್ ಯಾರು ಗೆದ್ರು, ಜೊತೆಗೆ ಫೈನಲ್ ಯಾರ್ಯಾರಿದ್ರು, ಆ ಇಬ್ಬರು ಕೂಡ ಯಾವ್ಯಾವ ದೇಶದವರು, ಎಷ್ಟನೇ ಪ್ರಶಸ್ತಿ ಆ ವ್ಯಕ್ತಿಗೆ ಸಿಗ್ತಿರೋದು ಎಲ್ಲವನ್ನೂ ಕೂಡ ನೋಟ್ ಮಾಡ್ಕೋಬೇಕು. ಮುಂಚೆ ಏನು ಮಾಡ್ತಿದ್ರು, ಎರಡು ಸಾವಿರದ ಇಪ್ಪತ್ನಾಲ್ಕರ ವಿಂಬಲ್ಡನ್ ಟೆನ್ನಿಸ್ ಯಾರಿಗೆ ಕಿರೀಟ, ಈ ರೀತಿ ಪ್ರಶ್ನೆಗಳನ್ನು ಕೇಳ್ತಿರು. ಬಟ್ ಇಲ್ಲಿ ಗೆದ್ದೋರ ಹೆಸರನ್ನು ಅವರೇ ಕೊಡ್ತಾರೆ. ಪ್ರಶ್ನೆ ಯಾವ ರೀತಿ ಕೇಳ್ತಾರೆ, ಯಾರ ಮೇಲೆ ಗೆದ್ರು, ಯಾವ ದೇಶದವರು, ಈ ರೀತಿಯಾಗಿ ಸ್ವಲ್ಪ ಟ್ವಿಸ್ಟ್ ಮಾಡಿ ಇನ್ ಡೆಪ್ತಾಗಿ ಕೊಡ್ತಾರೆ. ಓಕೆ, ಈ ವಿಂಬಲ್ಡನ್ ಮೇಲಂತೂ ಯಾವುದೇ ಕಾರಣಕ್ಕೂ ಪ್ರಶ್ನೆನ ಅಥವಾ ಟಾಪಿಕ್ನ ಮಿಸ್ ಮಾಡ್ಕೊಳ್ಳೋಹಾಗೆ ಇಲ್ಲ, ರಿಗ್ರೆಟ್ ಆಗ್ತೀವಿ ಇಷ್ಟು ಈಸಿ ಪ್ರಶ್ನೆನ ಬಿಟ್ಟು ಬಂದ್ವಲ್ಲ ಅಂತ ನೆಗೆಟಿವ್ ಮಾರ್ಕಿಂಗ್ ಇದ್ದಾಗ. ಸೊ ಇಷ್ಟೂ ಕೂಡ ನಾನು ಪಿ ಎಸ್ ಐ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಕೇಳಿದಂತಹ ಕರೆಂಟ್ ಅಫೇರ್ಸ್ ಪ್ರಶ್ನೆಗಳನ್ನು ಕವರ್ ಮಾಡಿದ್ದೀನಿ. ಮತ್ತೆ ಹೇಳ್ತೀನಿ, ಈ ವಿಡಿಯೋದ ಉದ್ದೇಶ not only ನಿಮಗೆ ಪ್ರಶ್ನೆ ಏನು ಆನ್ಸರ್ ಏನು ಅಂತ ಅಲ್ಲ, ಸ್ವಲ್ಪ ಡಿಫ್ರೆಂಟ್ ಆಗಿದೆ ಈ ವಿಡಿಯೋದ ಉದ್ದೇಶ. ಪ್ರತಿಯೊಂದು ಪ್ರಶ್ನೆ ನೋಡಿದಾಗ ನಿಮಗೆ ನಿಮಗೆ ನೀವೇ ಕ್ವಶನ್ ಮಾಡ್ಕೋಬೇಕು, ನಾನು ಈ ಪ್ರಶ್ನೆ ಅಟೆಂಡ್ ಮಾಡೋಷ್ಟು ಓದಿದ್ದೀನ, ಓದಿಲ್ಲ ಅಂದರೆ ಓದಬೇಕು ಅಂದರೆ ನಾನು ಇನ್ನೂ ಏನು ಚೇಂಜ್ ಮಾಡ್ಕೋಬೇಕು, ನಾನು ಓದ್ತಿರುವಂತಹ ಮ್ಯಾಗ್ಝಿನ್ ಚೇಂಜ್ ಮಾಡಬೇಕಾ, ನಾನು ನೋಡ್ತಿರುವಂತಹ ರೆಫರೆನ್ಸ್ಗಳು ಚೇಂಜ್ ಮಾಡಬೇಕಾ, ಎಲ್ಲವನ್ನು ನಿಮಗೆ ನೀವೇ ಉತ್ತರವನ್ನು ಕಂಡ್ಕೋಬೇಕು. ಜೊತೆಗೆ ಒಂದು ಏಳೆಂಟು ಪ್ರಶ್ನೆಗಳನ್ನು ಕೊಟ್ಟಿದ್ದೀವಿ ಅಂದರೆ ಏಳೆಂಟು ಚಾಪ್ಟರ್ ಥರ ಕನ್ಸಿಡರ್ ಮಾಡ್ಕೊಳ್ಳಿ. ಈಗ ವಿಂಬಲ್ಡನ್ ಒಂದು ಚಾಪ್ಟರ್ ಅಂತ ಕನ್ಸಿಡರ್ ಮಾಡ್ಕೊಳ್ಳಿ, ಇಲ್ಲಿ ಸಮಿತಿಗಳು ಒಂದು ಚಾಪ್ಟರ್ ಅಂತ ಕನ್ಸಿಡರ್ ಮಾಡ್ಕೊಳ್ಳಿ, ನೆಕ್ಸ್ಟ್ ಗೌರ್ನಮೆಂಟ್ ಸ್ಕೀಮ್ಸ್ಗಳನ್ನು ಕೂಡ ಒಂದು ಚಾಪ್ಟರ್ ಅಂತ ಬರ್ಕೊಳ್ಳಿ. ಇದು ಬಿಟ್ಟರೆ ಬಜೆಟ್ ಕೂಡ ಒಂದು ಒಂದು ಚಾಪ್ಟ್ರು, ಇತ್ತೀಚೆಗೆ ಸುದ್ದಿಯಲ್ಲಿರುವಂತಹ ಭೌಗೋಳಿಕ ಪ್ರದೇಶಗಳು ಕೂಡ ಒಂದು ಚಾಪ್ಟರ್ಗಳಾಗ್ತವೆ, ಆ್ಯಂಡ್ ಗೌರ್ನಮೆಂಟ್ನ ಸ್ಕೀಮ್ಗಳು. ಅದು ಬಿಟ್ಟರೆ ಇದು ಕೂಡ ಇತ್ತೀಚೆಗೆ ಸುದ್ದಿಯಲ್ಲಿರುವಂತಹ ಪ್ರದೇಶಗಳು ಆ್ಯಂಡ್ ಹೊಂದಿಸಿ ಬರೀ ರೀತಿಯಲ್ಲಿ ಕೊಡ್ಬೋದು. ಅದರಲ್ಲೂ ಮೇಜರಾಗಿ ಹೇಳ್ತೀನಿ, ಭೂಕಂಪ, ಜ್ವಾಲಾಮುಖಿ ಎಲ್ಲೆಲ್ಲಾಯಿತು, ಯಾವ್ಯಾವ ದೇಶ, ಇದ್ರ ಮೇಲೆ ಪ್ರಶ್ನೆನ ಎಕ್ಸ್ಪೆಕ್ಟ್ ಮಾಡ್ಬೋದು. ಅದು ಬಿಟ್ಟರೆ ವಿಶ್ವಸಂಸ್ಥೆಗೆ ಸಂಬಂಧಪಟ್ಟಾಗೆ ಯಾವುದೇ ಆರೋಗ್ಯಕ್ಕೆ ಸಂಬಂಧಪಟ್ಟಾಗ ವಿಚಾರ ಇರ್ಬೋದು, ಎಲ್ಲವನ್ನೂ ಕೂಡ ಒಂದು ಚಾಪ್ಟರ್ ಥರ ಕನ್ಸಿಡರ್ ಮಾಡ್ಕೊಳ್ಳಿ. ವಿಶ್ವಸಂಸ್ಥೆ ಕರೆಂಟ್ ಅಫೇರ್ಸ್ ಇದೇ ಒಂದು ಚಾಪ್ಟರ್ ಆಗ್ಬೇಕು ನಿಮಗೆ. ಆ್ಯಂಡ್ ಕ್ರಿಕೆಟಿಗೆ ಸಂಬಂಧಪಟ್ಟಾಗೆ, ಕ್ರೀಡೆಗೆ ಸಂಬಂಧಪಟ್ಟಾಗೆ ಅದನ್ನು ಕೂಡ ಒಂದು ಚಾಪ್ಟರ್ ಥರ ಕನ್ಸಿಡರ್ ಮಾಡಿಕೊಂಡ್ರೆ ನಿಮಗೆ ಆಲ್ಮೋಸ್ಟ್ ಸೆವೆಂಟಿ ಪರ್ಸೆಂಟ್ ಆಫ್ ಪ್ರಶ್ನೆಗಳಿಗೆ ಉತ್ತರಿಸುವಂತಹ ಕೆಪಾಸಿಟಿ ಬರುತ್ತೆ. ಬಾಕಿ ತರ್ ತರ್ಟಿ ಪರ್ಸೆಂಟ್ ನಾವೇನೇ ಓದಿದ್ರು ಕೂಡ ರ್ಯಾಂಡಮ್ ಪ್ರಶ್ನೆಗಳನ್ನೇ ಕೊಡ್ತಾರೆ, ನಮಗೆ ಗೊತ್ತಿಲ್ಲದಿರೋ ಟಾಪಿಕ್ಕೇ ಆಗಿರುತ್ತೆ. ಬಟ್ ಅಟ್ಲೀಸ್ಟ್ ಕರೆಂಟ್ ಅಫೇರ್ಸ್ನ ಸ್ವಲ್ಪ ಜಾಸ್ತಿ ಓದ್ಬೇಕಾದ್ರೆ ಆ ಆಪ್ಷನ್ಸಲ್ಲಿ ಎಲಿಮಿನೇಟ್ ಮಾಡುವಂಥ ಕೆಪಾಸಿಟಿ ಬರುತ್ತೆ. ಓಕೆ, ಸೊ ಇಲ್ಲೂ ಕೂಡ ಅಷ್ಟೇ, ಕ್ರಿಕೆಟ್ ಆಗಿರ್ಬೋದು, I P L ಆಗಿರ್ಬೋದು, ಹಾಕಿ ಈವೆಂಟ್ಸ್ ಆಗಿರ್ಬೋದು, ಏಷ್ಯನ್ ಚಾಂಪಿಯನ್ಶಿಪ್ಸ್ ಆಗಿರ್ಬೋದು, ಅಥವಾ ನೀವು ಪ್ರ ಪರೀಕ್ಷೆ ಬರಿಬೇಕಾದ್ರೆ ಒಲಿಂಪಿಕ್ಸ್ ಬಂದರೆ ಅದ್ರ ಮೇಲಂತೂ ಪ್ರಶ್ನೆನ ಗ್ಯಾರಂಟಿ ಕೇಳಿರ್ತಾರೆ. ಈ ರೀತಿಯಾಗಿ I hope ಇವತ್ತಿನ ವಿಡಿಯೋದ ಉದ್ದೇಶ ನಿಮಗೆ ಅರ್ಥ ಆಗಿದೆ ಅಂತ ಅನ್ಕೋತೀನಿ. ಇಲ್ಲಿಗೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಪಿ ಎಸ್ ಐ ನಾನ್ನೂರ ಎರಡು ಪೋಸ್ಟ್ನ ಪ್ರಶ್ನೆ ಪತ್ರಿಕೆಯ ರಿವ್ಯೂವನ್ನು ಮುಗಿಸ್ತಾ ಇದ್ದೀವಿ. ನೆಕ್ಸ್ಟ್ ರಿವ್ಯೂ ನಾನು ನಿಮಗೆ ವಿಲೇಜ್ ಅಕೌಂಟೆಂಟ್ ಒಂದು ಮಾಡಿದ್ದೆ, ಬಟ್ ಅದನ್ನ ಹೋಲ್ಡ್ ಮಾಡಿದೆ, ಡಿಲೀಟ್ ಮಾಡಿದ್ದೀನಿ. ನೆಕ್ಸ್ಟ್ ನಿಮಗೆ ಇ ಎಸ್ ಐ ಬರುತ್ತೆ, ಎಕ್ಸೈಸ್ ಸಬ್ ಇನ್ಸ್ಪೆಕ್ಟರ್. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಕೊನೆ ಪರೀಕ್ಷೆ ಆಗಿತ್ತು. ಎಕ್ಸೈಸ್ ಸಬ್ ಇನ್ಸ್ಪೆಕ್ಟರ್ನ ಕೆ ಪಿ ಎಸ್ ಸಿ ಅವ್ರು ನಡೆಸ್ತಾರೆ. ಯಾವ ರೀತಿ ಪ್ರಶ್ನೆ ಕೇಳಿದರು, ನೆಕ್ಸ್ಟ್ ಯಾವ ರೀತಿ ಚೇಂಜ್ ಆಗ್ಬೋದು ಎಲ್ಲವನ್ನು ಕೂಡ ಡಿಸ್ಕಸ್ ಮಾಡೋಣ. ಅದಾದಮೇಲೆ ಕೆಲವೊಂದು ಪಿ ಸಿ ಪ್ರಶ್ನೆ ಪತ್ರಿಕೆಗಳನ್ನು ಬಿಡಿಸೋಣ. ಐನೂರ ನಲವತ್ತೈದು ಪಿ ಎಸ್ ಐ ಪ್ರಶ್ನೆ ಪತ್ರಿಕೆ ಒಂದಿದೆ, ಅದನ್ನು ಕೂಡ ಬಿಡಿಸೋಣ. ಜೊತೆಗೆ ನಮಗೆ ತುಂಬ ಜನ ಸ್ಕಿಪ್ ಮಾಡೋದಂದರೆ, ನಾವು ಯೂಟ್ಯೂಬರ್ಸ್ ಆಗಿ ಕೂಡ ಸ್ಕಿಪ್ ಮಾಡೋದಂದರೆ ಪಿ ಎಸ್ ಐನಲ್ಲಿ paper one, but P S I paper ಒನ್ನನ್ನು ಸ್ವಲ್ಪ ಸ್ಟ್ರಾಂಗಾಗಿ ಹ್ಯಾಂಡ್ಲ್ ಮಾಡೋಣ.
ಏನಕ್ಕೆ ಸರ್ ಡೈರೆಕ್ಟಾಗಿ ಈ ಕಡೆ ಬಂದ್ರಿ ಅಥವಾ P S I, E S I, P C, excise constable ಬಗ್ಗೆ ಜಾಸ್ತಿ ಮಾಹಿತಿ ಕೊಡ್ತಾ ಇದ್ದೀರಾ ಅಂದರೆ, ನಿಮಗೆ ಗೊತ್ತಿರೋ ಹಾಗೆ ನೆಕ್ಸ್ಟ್ ನೋಟಿಫಿಕೇಷನ್ ಯಾವ್ದಾದ್ರು ಇದ್ದರೆ ಅಥವಾ ನಾನೊಬ್ಬ ಟೀಚರ್ ಆಗಿ ಯಾವುದಕ್ಕೆ ಓದ್ಬೋದು ಅಂತ ನಾನು ನಿಮಗೆ ಹೇಳೋ ರೀತಿ ಇದ್ದರೆ ಇಷ್ಟೇ ಪೋಸ್ಟ್ ನಮ್ಮ ಕಣ್ಮುಂದೆ ಇರೋದು. ಹಣಕಾಸಿನ ಇಲಾಖೆಯಿಂದ ಅನುಮೋದನೆಯಾಗಿ ಪೋಸ್ಟ್ ಸಂಖ್ಯೆ ಕೂಡ ರಿಲೀಸ್ ಆಗಿರೋದು ಪಿ ಎಸ್ ಐ ಆರುನೂರಕ್ಕೂ ಹೆಚ್ಚು, ಇ ಎಸ್ ಐ ಮತ್ತು ಎಕ್ಸೈಸ್ ಪಿ ಸಿ ಸಾವ್ ಒಂದು ಸಾವಿರದ ಇನ್ನೂರ ನಾಲ್ಕು ಪೋಸ್ಟ್ ಅನ್ ಸಮಥಿಂಗ್ ಇದೆ. ಅದು ಬಿಟ್ಟರೆ ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಎಸ್ ಎಲ್ ಸಿ ಮೇಲೆ, ಪಿ ಯು ಸಿ ಮೇಲೆ, ಎರಡರ ಮೇಲೆ ಕೂಡ ಪಿ ಸಿ ಪೋಸ್ಟ್ಗಳಿದ್ದಾವೆ. ಇಲ್ಲಿ ನಿಮಗೆ ಎಸ್ ಎಲ್ ಸಿ ಮಾಡಿರೋರಿಗೆ, ಪಿ ಯು ಸಿ ಮಾಡಿರೋರಿಗೆ, ಡಿಗ್ರಿ ಮಾಡಿರೋರಿಗೆ ಮೂರೂ ಜನಕ್ಕೆ ಕೂಡ ಒಂದು ಜಾಬ್ ಬಗ್ಗೆ ನಾನು ಹೇಳ್ಬೋದು, ಪಾಠ ಮಾಡ್ಬೋದು ಅಂದರೆ ಇದೇ ಇರೋದು ಇವಾಗ. ಅದು ಬಿಟ್ಟರೆ ಟಿ ಇ ಟಿಗೆ ಯಾರ್ಯಾರು ಓದ್ತಿದ್ದೀರಾ, ನೀವು ಕೂಡ ಪ್ರಿಪ್ರೇಷನ್ ಜಾಸ್ತಿ ಮಾಡ್ಕೊಳ್ಳಿ. I I think ನನ್ನ ಪ್ರಕಾರ ಒಂದು ಸೆಪ್ಟೆಂಬರ್ನಲ್ಲಿ ನೋಟಿಫಿಕೇಷನ್ ಆಗ್ಬೋದು, ನವಂಬರ್ನಲ್ಲಿ ಎಕ್ಸಾಮ್ ಆಗ್ಬೋದು ಟಿ ಇ ಟಿ. ಸರ್, ನಾನು ಬರೀ ಕೆ ಪಿ ಎಸ್ ಸಿಗೆ ಓದ್ತಿದ್ದೀನಿ ಅಂದರೆ ನಿಮಗೆ ಕೆ ಪಿ ಎಸ್ ಸಿಗೆ ಓದ್ತೀರಾ, ಸಿಲೆಬಸ್ ಜಾಸ್ತಿ ಇದೆ, ಕವರ್ ಮಾಡ್ತಾ ಹೋಗಿ. ನೋಟಿಫಿಕೇಷನ್ ಸ್ವಲ್ಪ ಟಫ್, ಲೇಟ್ ಆಗ್ಬೋದು. ಲೇಟ್ ಇನ್ the sense ಕೆಲವೊಂದು ನೋಟಿಫಿಕೇಷನ್ ಆಗ್ತವೆ, ಬಟ್ ಬಿಗ್ ನೋಟಿಫಿಕೇಷನ್ ಇತ್ತು ಗೊತ್ತಾ, ಮುಂಚೆ ಎಲ್ಲ ಮಾಡ್ತಿದ್ರಲ್ಲ ನಾಲ್ಕು ಸಾವಿರ ಎಫ್ ಡಿ ಎ, ಎರಡು ಸಾವಿರ ಎಸ್ ಡಿ ಎ, ಈ ರೀತಿ ಹೇಳ್ತಿರೋದು. ಸೊ ಮತ್ತೆ ನಾಳೆ, I hope ನಾಳೆ ಎಕ್ಸೈಸ್ ಸಬ್ ಇನ್ಸ್ಪೆಕ್ಟರ್ ಎರಡು ಸಾವಿರದ ಹತ್ತೊಂಬತ್ತರ ಪ್ರಶ್ನೆ ಪತ್ರಿಕೆ ರಿವ್ಯೂ ಒಂದಿಗೆ ಬರ್ತೀನಿ. Thank you so much, bye. And physical ಟೆಸ್ಟಿಗೆ ಪ್ರಿಪ್ರೇಷನ್ನ ಇವತ್ತಿಂದನೇ ಸ್ಟಾರ್ಟ್ ಮಾಡಿ. ಎಸ್ಪೆಷಲಿ ಸೌತ್ ಕರ್ನಾಟಕದವ್ರಿಗೆ ಮಳೆ ಸ್ಟಾರ್ಟ್ ಆಗಿದೆ, ನಿಮಗೆ ಯಾವಾಗ ಫ್ರೀ ಸಿಗುತ್ತೆ ಅವಾಗೆಲ್ಲ ಪ್ರಾಕ್ಟೀಸ್ ಮಾಡಬೇಕಂದ್ರೆ ಬೆಳಗಿನ ಜಾವ ಮಳೆ ಇಲ್ಲದೆ ಹೋದರೆ, ಸಂಜೆ ಮಳೆ ಇಲ್ಲದೆ ಹೋದರೆ ಪ್ರಾಕ್ಟೀಸ್ ಮಾಡಬೇಕು. ನೆಕ್ಸ್ಟ್ ಎರಡು ತಿಂಗಳಲ್ಲಿ ಮಳೆ ಜಾಸ್ತಿ ಆದರೆ ಗ್ರೌಂಡಿಗೆ ಹೋಗೋಕೆ ಕಷ್ಟ ಆಗುತ್ತೆ. ಫಿಸಿಕಲಿ ಫಿಟ್ ಆಗಿರಿ, ಸ್ವಲ್ಪ ವೆಯ್ಟ್ ರಿಡ್ಯೂಸ್ ಮಾಡ್ಕೊಳ್ಳಿ. ಯಾವಾಗ ಬೇಕಾದರೂ ಒಳ ಮೀಸಲಾತಿ ವರದಿ ಜಾರಿ ಆದಮೇಲೆ ಪೊಲೀಸ್ ಇಲಾಖೆಯಿಂದ ನೋಟಿಫಿಕೇಷನ್ ಆಗ್ಬೋದು. ಬಾಯ್.